ಈಗ ಒಂದು ಕಾರ್ ಮ್ಯಾನುಫ್ಯಾಕ್ಚರಿಂಗ್ ಮಾಡ್ಬಿಟ್ಟು ಮಾರ್ಕೆಟ್ ಬಂದ್ಬಿಡುತ್ತೆ. ಅದಾದ್ಮೇಲೆ ಕಾರಲ್ಲಿ ಏನೋ ಡಿಫೆಕ್ಟ್ ಇದೆ ಅಂತ ಹೇಳಿದ್ರೆ ಆ ಕಾರ್ನ ಮತ್ತೆ ಶೋರೂಮ್ಗೋ ಸರ್ವಿಸ್ ಸೆಂಟರ್ಗೋ ಕಳಿಸಿ ಏನ್ ಮಾಡ್ತಾರೆ ಈ ಸರಿ, I am not talking about service, repair ಆಗಿ ನೀವೇನೋ ಡ್ಯಾಮೇಜ್ ಮಾಡಿ ಅಲ್ಲ, ಕಾರ್ ಡಿಫೆಕ್ಟ್ ಆಗಿದೆ ಅಂತ ಕರೆದ ಮೇಲೆ ಅವರೇ ಫ್ರೀ ಆಗಿ ಕರೆದ್ಬಿಟ್ಟು ರೀಕಾಲ್ ಅಂತಾರೆ ಇದನ್ನ. ರೀಕಾಲ್ ಅಂದಾಗ ಕಾರ್ನ ಕ ತಗೊಂಡ್ಬಿಟ್ಟು ಮತ್ತೆ ಅದೇನು ಹೋಗಿದೆಯೋ ಅದನ್ನ ತೆಗೆದಾಕಿ ಹೊಸದಾಗಿ ಹಾಕಿ ಆ, ಮತ್ತೆ ರಿಲೀಸ್ ಮಾಡ್ತಾರೆ. ಇದ್ರಲ್ಲಿ ವಿಶೇಷ ಏನಂದ್ರೆ, ನೀವು ಕಾರ್ ಹೋಗುವಾಗ ನೋಡಿ ಕಾರ್ ಹೇಗಿತ್ತೋ ಹಾಗೆ ಇರುತ್ತೆ, ಮತ್ತೆ ಕಾರ್ ನಿಮ್ ಕೈಗೆ ಬಂದ ಮೇಲೆ ನೋಡಿ ಕಾರ್ ಇರುವ ಹಾಗೆ ಇರುತ್ತೆ. ಅಲ್ಲಿ ಏನ್ ಚೇಂಜ್ ಆಗಿದೆ? ಅಲ್ಲಿ ಒಳಗಡೆ ಪಾರ್ಟ್ಸ್ ಎಲ್ಲ ಹೊಸದಾಗಿದೆ. ಅದಕ್ಕೆ ನೀವು ಶರೀರದಲ್ಲಿ ಇರುವ ಹಾಗೆ ಇದ್ದೀರಾ. ಆ? ಕಪ್ಪಿಗೆ, ಹೈಟ್ಗೆ, ದಪ್ಪಗೆ ಹೆಂಗಿದ್ದೀರಾ ಹಂಗೆ ಇದ್ದೀರಾ. ಜಿಗ್ಸಾಕ್ಷನ ತಗೊಳಕ್ ಮುಂಚೆನೂ ಹಂಗೆ ಇದ್ರಿ, ಅದಾದ್ಮೇಲೆ ಹಂಗಿದ್ರಿ. ಆದ್ರೆ ಒಳಗಡೆ there is a transformation. ಅಲ್ಲಿ ಒಂದು ಹೊಸ ಪಾರ್ಟೆ ರೀಪ್ಲೇಸ್ಮೆಂಟ್ ಆಗಿದೆ.